ಎರಡು ದೋಣಿಯಲ್ಲಿ ಕಾಲಿಡಬಾರ್ದು ಅಂತ ದೊಡ್ಡವರು ಸಾಕಷ್ಟು ಬಾರಿ ಹೇಳಿರೋದನ್ನ ಕೇಳಿದೀವಿ. ಆದರೆ ಈ ಮಾತನ್ನ ಸುಳ್ಳು ಮಾಡಿದ್ದಾರೆ. ನಾನು ಕಲಾವಿದೆಯಾಗಿ ಮತ್ತೆ ಹೋರಾಟಗಾರ್ತಿಯಾಗಿ ಕೂಡ ಸಕ್ಸಸ್ ಆಗಬಲ್ಲೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಅವರು ಮತ್ತಿನ್ಯಾರು ಅಲ್ಲ, ನಟಿ, ನಿರ್ಮಾಪಕಿ ಹಾಗೆ ಹೋರಾಟಗಾರ್ತಿ Ashwini Gowda ಅವರು. ಸೊ ಅವರೀಗ ನಮ್ಮ ಜೊತೆ ಇದ್ದಾರೆ. ಆ ಸಕ್ಸಸ್ ಹಾದಿ ಬಗ್ಗೆ ನಾವು ಅವ್ರನ್ನೇ ಕೇಳೋಣ. ಹಾಯ್ ಮ್ಯಾಮ್, ಹೇಗಿದ್ದೀರಾ?
ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ ಮ್ಯಾಮ್. ನೀವು ಒಂದು ಕಡೆ ಕಲಾವಿದೆಯಾಗಿ, ಇನ್ನೊಂದು ಕಡೆ ಹೋರಾಟಗಾರ್ತಿಯಾಗಿ, ಎರಡು ಹಾದಿಯಲ್ಲೂ ಕೂಡ ನೀವು ಸಕ್ಸಸ್ ಗಳಿಸಿರುವಂಥದ್ದು.
ಹೌದು. ಹ್ಞೂ.
ಸೊ ನಿಮ್ಮ ಒಂದು ಸಕ್ಸಸ್ಫುಲ್ ಜರ್ನಿ ಬಗ್ಗೆ ನಮ್ಮ TV9 ಪ್ರೇಕ್ಷಕರ ಜೊತೆ ಹಂಚ್ಕೊಳ್ಳೋದಾದ್ರೆ ಏನು ಹೇಳ್ತೀರಿ ಅಂತ?
First of all, thank you so much. ಯಾಕೆ ಅಂತಂದರೆ ನಮ್ಮ ಹಿರೀಕರು ಹೇಳಿರೋದು ಸತ್ಯನೇ ಅದು. ಎರಡು ದೋಣಿ ಮೇಲೆ ಒಂದೇ ಸಾರಿ ಕಾಲಿಡಬಾರ್ದು. ಆದರೆ ನೀವು ಹೇಳ್ದ ಹಾಗೆ ಸಕ್ಸಸ್ಫುಲ್ ಆಗಿದ್ದೀನೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಆದರೂ ಪ್ರಯತ್ನ ಅಂತೂ ಬಿಟ್ಟಿಲ್ಲ. ಸಕ್ಸಸ್ಫುಲ್ ಆಗ್ತೀನಿ ಅನ್ನೋ ಭರವಸೆಯಿಂದ ದೋಣಿನ ಮುಂದುವರಿಸ್ತಾ ಇದ್ದೀನಿ. ಬಹುಶಃ ಆ ಸಕ್ಸಸ್ ಅತಿ ಶೀಘ್ರದಲ್ಲಿ ಸಿಗ್ಬೋದು ಅಂತ ಭಾವಿಸ್ತೀನಿ.
ಸೊ ಈ ನಗುಮುಖದ ಅಶ್ವಿನಿ ಅವರು, ಸೊ ತುಂಬ ನಾನು ಕೇಳ್ಪಟ್ಟಿದ್ದೀನಿ, ನಾನು ಕೂಡ ನೋಡಿದ್ದೀನಿ, ತುಂಬಾ ಸರಳ ಮತ್ತು ಹಂಬಲ್ ಪರ್ಸನ್ನು, ತುಂಬಾ ಹೆಲ್ಪಿಂಗ್ ನೇಚರ್ ಇರೋ ವ್ಯಕ್ತಿ ಅಂತ ನಾನು ಕೇಳ್ಪಟ್ಟಿದ್ದೀನಿ.
ಹ್ಞೂ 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 ಹ್ಞೂ.
ಸೊ ಈ ಅಶ್ವಿನಿ ಯಾರು ಅಂತ ಹೇಳೋದಾದರೆ ಏನು ಹೇಳ್ತೀರಿ ಅಂತ?
ಓಕೆ. ಅಶ್ವಿನಿ ಯಾರು ಅನ್ನೋ ಪ್ರಶ್ನೆಗೆ ನನ್ನ ಹತ್ರ ಬಹುಶಃ ಉತ್ತರ ಇಲ್ಲ, ಗೊತ್ತಿಲ್ಲ. ನೀವು ಹೇಳಿದ್ರಿ ಬಹಳ ಸರಳ, ಪ್ರೀತಿ ಇವೆಲ್ಲವೂ ಹೇಳಿದ್ರಿ. ಮೇಡಮ್, ಒಬ್ಬ ಹೆಣ್ಣು ಮಗಳು, ಅದರಲ್ಲೂ ಕೂಡ ನೀವು ಹೇಳ್ದಾಗೆ ಕಲಾವಿದೆ, ಅದರಲ್ಲೂ ಹೋರಾಟವನ್ನು ಹಾದಿಯನ್ನು ಆಯ್ಕೆ ಮಾಡ್ಕೋಬೇಕು ಅಂದಾಗ, ಹೌದು, ಯಾವಾಗಲೂ ನಾನು ನಗ್ನಗ್ತಾ ಇರ್ತೀನಿ ನಿಜ. ಯಾರಾದರೂ ಕಷ್ಟ ಅಂದಾಗ ಕೈ ಹಿಡಿಯೋದಂತೂ ಅದು ಸತ್ಯ. ಆದರೆ ನಮಗೂ ಕೂಡ ಹಲವಾರು ಏಳು ಬೀಳುಗಳು ನಮ್ಮ ಜೀವನದಲ್ಲಿ, ಹಲವಾರು ಘಟನೆಗಳು ನಮಗೂ ಆಗಿರುತ್ತೆ. ಅವೆಲ್ಲವನ್ನ ಕೂಡ ಅವತ್ತು ಧೈರ್ಯವಾಗಿ ಎದುರಿಸಿ ಇವತ್ತು ಮುನ್ನುಗ್ತಾ ಇದ್ದೀನಿ ಅಂದರೆ, ಇವತ್ತು ನಗ್ನಗ್ತಾ ಮುನ್ನುಗ್ತಾ ಇದ್ದೀನಿ ಅಂದರೆ, ಬಹುಶಃ ಅದು ನನ್ನ ವ್ಯಕ್ತಿತ್ವಕ್ಕೆ ನಾನು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಸೊ ನಮ್ಮ ತಂದೆ ತಾಯಿಗೆ ಅವರು ನಮಗೆ ಹಾಕ್ಕೊಟ್ಟಿರುವಂಥ ಒಂದು ಫೌಂಡೇಶನಿಗೆ ನಾನು thanks ಅಂತ ಹೇಳಬೇಕು. ಯಾಕೆಂದರೆ ಎಲ್ರಿಗೂ ಅಷ್ಟೇ ಫೌಂಡೇಶನ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಆ ಬುನಾದಿ ಅನ್ನೋದು ಏನಿರುತ್ತೆ ಅದು ಗಟ್ಟಿಯಾಗಿದ್ದರೆ ನಿಮ್ಮ ಕಟ್ಟುವಂಥ ಕೋಟೆ ಬಹಳನೇ ಗಟ್ಟಿಯಾಗಿರುತ್ತೆ. ಸೊ ನನ್ನ ಫೌಂಡೇಶನ್ ಸ್ಟ್ರಾಂಗ್ ಆಗಿತ್ತು, ಹಾಗಾಗಿ ನಾನು ಸ್ಟ್ರಾಂಗ್ ಆಗಿದ್ದೀನಿ ಅಷ್ಟೇ. ಕೇಳಿದ್ರೆ ಹ್ಞೂ ಹ್ಞೂ
ಅದೇ ಮ್ಯಾಮ್, ನೀವು ಎಕ್ಸ್ ಕಾರ್ಪೊರೇಟರ್ ಮಗಳು, ಸೊ ಮೇ ಬಿ ಗೋಲ್ಡ್ ಸ್ಪೂನ್ ಅಂತ ಅನಿಸುತ್ತೆ ಚಿಕ್ಕಂದಿನಿಂದ.
ಹ್ಞೂ.
ಸೊ ನೀವು ಈ ಸಿನಿಮಾ ರಂಗದ ಆಯ್ಕೆ ಹೇಗಾಯಿತು ಅಂತ?
ಮೇಡಮ್, ನಮ್ಮ ತಂದೆಯವರು ಹೌದು ರಾಜಕಾರಣದಲ್ಲಿ ಇದ್ದಂಥವ್ರೆ. ಆದರೆ ಯಾವತ್ತೂ ನಮಗೆ ಅವರು ಆ ಐಷಾರಾಮಿ ಜೀವನಕ್ಕೆ ನಮ್ಮನ್ನು ಒಂದು ರೀತಿಲಿ ಏನು ಹೇಳ್ತಾರೆ, ಯಾವತ್ತೂ ಅದನ್ನು ನಮಗೆ ಇದನ್ನೇ ನೀವು ಫಾಲೋ ಮಾಡ್ಬೇಕಂತ ಹೇಳ್ಕೊಡ್ಲಿಲ್ಲ ಅವರು. ನಮಗೇನು ಹೇಳ್ತಾ ಬಂದರು ಅಂದರೆ, ನಾನೊಬ್ಬ ರೈತನ ಮಗ, ಸೊ ನನ್ನ ಮಕ್ಕಳು ನೀವು ಅಂದಾಗ ನೀವು ಅಷ್ಟೇ ಸರಳತೆಯನ್ನು ನೀವು ಇಟ್ಕೊಳ್ಬೇಕಾಗತ್ತೆ ಅಂತ. ಅವತ್ತಿನ ರಾಜಕಾರಣಿಗಳಿಗೂ ಇವತ್ತಿನ ರಾಜಕಾರಣಿಗಳಿಗೂ ತುಂಬ ವ್ಯತ್ಯಾಸ ಇದೆ. ಅವತ್ತಿನ ರಾಜಕಾರಣಿಗಳು ಬಹಳ ಸರಳವಾಗಿ ಅವರು ಅವರ ನಡವಳಿಕೆ ಇರ್ತಾ ಇತ್ತು. ಇವತ್ತು ಭಾಳ ಆಡಂಬರ. ನಮ್ಮ ತಂದೆನ ನೋಡಿದಾಗ ಅವ್ರು ಯಾವತ್ತೂ ಆಡಂಬರದ ಒಂದು ರಾಜಕಾರಣಿ ಅಂತ ನನಗೆ ಅನ್ನಿಸ್ಲೇ ಇಲ್ಲ. ತುಂಬ ಸರಳವಾಗಿರೋರು, ಎಲ್ರ ಜೊತೆ ಬೆರೆಯೋರು, ಶ್ರೀಮಂತರು ಬಡವರು ಅಂತ ಅವ್ರಿಗೆ ಇರ್ತಿರ್ಲಿಲ್ಲ, ಭೇದ ಭಾವ ಅನ್ನೋದೇ ಗೊತ್ತಿರ್ತಿರ್ಲಿಲ್ಲ. ಆಮೇಲೆ ಜಾತಿ ಭೇದ ಇವ್ಯಾವುದೂ ನಮಗೆ ನಮ್ಮ ತಂದೆ ತುರುಕ್ಲೇ ಇಲ್ಲ. ಯಾವಾಗಲೂ ಒಂದೇ ಹೇಳ್ತಿದ್ದಿದ್ದು, ರಾಜಕೀಯ ಅನ್ನೋಕ್ಕಿಂತ ಹೆಚ್ಚಾಗಿ ಕಷ್ಟ ಅಂತ ನಮ್ಮ ಮನೆಗೆ ಬಂದವ್ರಿಗೆ ನೀವು ಸಹಾಯ ಮಾಡಬೇಕು, ಜೊತೆಗೆ ನಿಂತ್ಕೋಬೇಕು. ಹಸ್ದವರು ಮನೆಗೆ ಬಂದಾಗ ಅವರಿಗೆ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಏನಿಲ್ಲ ಅಂತಂದ್ರೂ ಕೂಡ ಒಂದು ಮೊಸರನ್ನನಾದರೂ ಅವ್ರಿಗೆ ಇಡಬೇಕು ಅನ್ನೋದು ಇವೆಲ್ಲ ಹೇಳ್ಕೊಡ್ತಾ ಇದ್ರು ನಮ್ಮ ತಂದೆ. ಸೊ ಭಾಳ ಸರಳ ವ್ಯಕ್ತಿತ್ವ ನಮ್ಮ ತಂದೆದು. ಬಹುಶಃ ಅದನ್ನು ನಾನು ಅದನ್ನು ಫಾಲೋ ಮಾಡಿದ್ರಿಂದ ಇವತ್ತು ಅದು ನನಗೆ ಬರೋದಕ್ಕೆ ಸಾಧ್ಯ ಆಯಿತು ಅಂತ ನಾನು ಅನ್ಕೋತೀನಿ.
ಸೊ ಚಿತ್ರರಂಗಕ್ಕೆ ಬಂದಿದ್ದು ಬೈ ಆಕ್ಸಿಡೆಂಟಲ್ಲಿ ಬಂದಿದ್ದ, ಅದರ್ವೈಸ್ ಚಿಕ್ಕಂದಿಂದ ಏನಾದರೂ ನಿಮಗೆ ಕನಸಿತ್ತಾ?
ಹಾಂ, ಹೌದು. ಇಲ್ಲ ಮೇಡಮ್, ನಾನು ಯಾವತ್ತೂ ಒಬ್ಬ ಕಲಾವಿದೆ ಆಗಬೇಕು ಅನ್ನೋ ಆಸೆನೇ ನಾನು ಇಟ್ಕೊಂಡಿರಲಿಲ್ಲ. ಯಾವತ್ತೂ ನನ್ನ ಕನ್ಸನ್ನು ಕಂಡಂಥವಳೇ ಅಲ್ಲ. ಅಕಸ್ಮಾತ್ ನಾನು ಏನಾದರೂ ಬರಬೇಕು ಅಂದಿರೋ ಒಂದಷ್ಟು ಪ್ರಿಪ್ರೇಷನ್ಸ್ ಅಂತೂ ಖಂಡಿತ ಮಾಡ್ಕೋತಾ ಇದ್ದೆ. ಬಟ್ ಯಾವತ್ತೂ ನನಗೆ ಆ ಕನಸೇ ಇರಲಿಲ್ವಲ್ಲ, ಮತ್ತು ನನಗೆ ಗೊತ್ತಿರಲಿಲ್ಲ ನಾನೊಬ್ಬ ಕಲಾವಿದೆ ಆಗ್ಬೋದು ಅಂತ. ಆದರೆ ಸ್ಕೂಲ್ ದಿನಗಳಲ್ಲಿ ಮಾತ್ರ ಎಲ್ಲ ಆ್ಯಕ್ಟಿವಿಟೀಸಲ್ಲೂ ನಾನು ಇರ್ತಿದ್ದೆ. ಸ್ಪೋರ್ಟ್ಸಲ್ಲಿ ಆಗ್ಬೋದು, ಡಾನ್ಸಲ್ಲಿ ಆಗ್ಬೋದು, ಸ್ಕಿಟ್ಸಲ್ಲಿ ಆಗ್ಬೋದು, ಇದೆಲ್ಲದರಲ್ಲೂ ಇರ್ತಿದ್ದೆ. ಇದೆಲ್ಲದರಲ್ಲೂ ನನ್ನ ಹೆಸರು ಬರೆದ್ಬಿಟ್ಟಿರ್ತಿದ್ರು. ಆವತ್ತಿಂದ ನನಗೆ ಆ ಸ್ಟೇಜ್ ಫಿಯರ್ ಇರ್ತಿರ್ಲಿಲ್ಲ. ಮತ್ತು ಯಾರೇ ನಮ್ಮ ಮನೆಗೆ ಬಂದರೂ ಅವ್ರ ಜೊತೆಲೆಲ್ಲ ಮಾತಾಡಬೇಕು, ಬೆರಿಬೇಕು, ಇದೆಲ್ಲ ನನಗೆ ಇರ್ತಾ ಇತ್ತು. ಬಟ್ ನನ್ನಲ್ಲಿ ಒಬ್ಬ ಕಲಾವಿದೆ ಇದ್ದಾಳೆ ಅನ್ನೋದೇ ನನಗೆ ಖಂಡಿತ ಗೊತ್ತಿರಲಿಲ್ಲ. ಒಂದು ಅವಕಾಶ ನನಗೆ, ದೊಡ್ಡ ಅವಕಾಶವನ್ನು ಗುರು ದೇಶಪಾಂಡೆ ಅವ್ರು ಮಾಡಿಕೊಡ್ತಾರೆ ವಾರಸ್ದಾರ ಸಿನಿಮಾ ಮುಖಾಂತರ. ಅದಾದ್ಮೇಲೆ ಮತ್ತೆ ಅಶ್ವಿನಿ ಹಿಂತಿರುಗಿ ನೋಡಲೇ ಇಲ್ಲ. ಇಲ್ಲಿವರೆಗೂ ಟಚ್ವುಡ್ ಒಳ್ಳೆ ಒಳ್ಳೆ ಅವಕಾಶಗಳು, ಒಳ್ಳೆ ಒಳ್ಳೆ ಕಲಾವಿದರು, ತಂತ್ರಜ್ಞರು, ನಿರ್ಮಾಪಕರು, ನಿರ್ದೇಶಕರು, ಇವ್ರ ಜೊತೆಲೆಲ್ಲ ಕೆಲಸ ಮಾಡುವಂಥ ದೊಡ್ಡ ಅವಕಾಶ ನನಗೆ ಸಿಕ್ತು. ಬಹುಶಃ ನಾನು ಸರಸ್ವತಿಯನ್ನು ತುಂಬ ಆರಾಧಿಸ್ತೀನಿ. ಆ ತಾಯಿನೇ ನನ್ನ ಕೈ ಹಿಡಿದಿದ್ದಾಳೆ ಅಂತ ನಾನು ಭಾವಿಸ್ತೀನಿ. ನಾನು ಶೃಂಗೇರಿ ಶಾರದಾಂಬೆನ ತುಂಬ ನಂಬ್ತೀನಿ. ಹಾಗಾಗಿ ಆ ಸರಸ್ವತಿ ನನಗೆ ಒಲ್ದಿದ್ದಾಳೆ ಅಂತ ನಾನು ಭಾವಿಸ್ತೀನಿ.
ನಿರ್ದೇಶಕಿ ಆಗಬೇಕು ಅಂತ ಹೋಗ್ತೀರಾ, ಕಡೆಗೆ ನಾಯಕಿ ಆಗಿರ್ತೀರಾ.
ಹೌದು.
ಸೊ ಅದ್ರ ಬಗ್ಗೆ ಹೇಳೋದಾದ್ರೆ
ಓ ಮೇಡಮ್, ಏನಕ್ಕೆ ಅಂದರೆ ನಮ್ಗೆ ಅವತ್ತಿನ ಕಾಲಕ್ಕೆ ನಿರ್ದೇಶನ ಅನ್ನೋದು ಏನು ಅಂತ ಗೊತ್ತಿರೋದಿಲ್ಲ. ಯಾವುದೋ ಒಂದು ಏನೋ ಒಂದು ಹೆಣ್ಮಕ್ಳು ನಿರ್ದೇಶನ ಮಾಡೋದು ತುಂಬ ಕಡಿಮೆ ಆಗಿತ್ತು. ನಾನು ಹೇಳ್ತಿರೋದು ಒಂದು 20 years back. ಇದ್ದಾರೆ ಸುಮಾರು ಜನ ನಿರ್ದೇಶಕರಿದ್ದರು, ಆದರೂ 10 ಜನ ಪುರುಷರ ಮಧ್ಯದಲ್ಲಿ ಒಬ್ಬರೋ ಇಬ್ಬರು ಹೆಣ್ಮಕ್ಳು ನೀವು ನೋಡ್ಬೋದಾಗಿತ್ತು. ನನಗೇನು ಅನ್ನಿಸ್ತು, ಯಾಕೆ ನಿರ್ದೇಶನ ಆಯ್ಕೆ ಮಾಡ್ಕೋಬಾರ್ದು, ಇದು ಒಂಥರ ವಿಭಿನ್ನವಾಗಿರುತ್ತಲ್ಲ ಅಂತ ಅನಿಸಿ ನಾನು ನಿರ್ದೇಶನದ ಕೋರ್ಸ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀನಿ. ಬಟ್ ಅದನ್ನು ನಾನು ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ನಾನೊಬ್ಬ ಕಲಾವಿದೆಯಾಗಿ ಹೊರಗಡೆ ಬರ್ತೀನಿ ಅಷ್ಟೇ. ಬಟ್ ನಿರ್ದೇಶನ ಅನ್ನೋದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ, ಅದರಲ್ಲೂ ಹೆಣ್ಮಕ್ಳಿಗೆ ಅಷ್ಟೊಂದು ಸುಲಭ ಅಲ್ಲ. ಈಗ ನಟನೆ ಅನ್ನೋಂಥದ್ದು ನಮ್ದೇನಿರುತ್ತೆ, ನಾವು ಹೋಗ್ತೀವಿ, ಮಾಡ್ತೀವಿ, ಬಂದ್ಬಿಡ್ತೀವಿ. ಬಟ್ ಡಿರೆಕ್ಷನ್ ಅನ್ನುವಂಥದ್ದು ಅಷ್ಟೊಂದು ಸುಲಭ ಅಲ್ಲ. ಬಟ್ ಡೆಫಿನೆಟ್ಲಿ ಒಂದಿನ ಅದನ್ನು ಕೂಡ ಟಚ್ ಮಾಡಬೇಕು ಅನ್ನೋ ಆಸೆ ಇದೆ, ಮಾಡ್ತೀನಿ.
ಯಾಕೆ ಇನ್ನೂ ಟಚ್ ಮಾಡಿಲ್ಲ ಅಂತ? Because ನಿರ್ದೇಶಕಿ ಆಗಬೇಕು ಅಂತ ಬಂದವರು ನಟಿ ಆದ್ರಿ, ನಿರ್ಮಾಪಕಿ ಆದ್ರಿ.
S, ಹೌದು ಹೌದು.
ಸೊ ಯಾಕೆ ನಿರ್ದೇಶಕಿ ಇನ್ನೂ ಹೊರ ಬಂದಿಲ್ಲ ನಿಮ್ಮಲ್ಲಿರೋ ನಿರ್ದೇಶಕಿ.
ಓಕೆ ಮೇಡಮ್, ನನಗೆ ನಾನು ಹೇಳಿದ್ನಲ್ಲ, ಕಲಾವಿದೆಯಾಗಿ ನನ್ನನ್ನು ನಾನು ಗುರುತಿಸ್ಕೊಂಡ್ಮೇಲೆ ಹಿಂತಿರುಗಿ ನೋಡೋವಂಥ ಒಂದು ಇದೇ ನನಗೆ ಸಿಗಲಿಲ್ಲ. ಸೊ ನಿರ್ದೇಶಕಿ ಆಗಬೇಕಂದಾಗ ತುಂಬ ಪ್ರಿಪ್ರೇಷನ್ಸ್ ನಾನು ಮಾಡ್ಕೋಬೇಕಾಗತ್ತೆ. ನನ್ನದೇ ಸಂಸ್ಥೆ ಕೂಡ, ನೀವು ಆಗಲೇ ಹೇಳಿದ್ರಿ ನಾನು ನಿರ್ಮಾಪಕಿ ಕೂಡ ಅಂತ. ಸೊ ನನ್ನದೇ ಸಂಸ್ಥೆಯನ್ನು ನಾನು AMG productions ಅಂತ ಹೇಳಿ ನನ್ನದೇ ಒಂದು ಸಂಸ್ಥೆಯನ್ನು ನಾನು ಕಟ್ತೀನಿ, ನಾನು ಮತ್ತು ನನ್ನ ಪಾರ್ಟ್ನರ್ ಮನು ಗೌಡ್ರು ಅಂತ ಹೇಳಿ. ಸೊ ಕೋವಿಡ್ ಸಂದರ್ಭದಲ್ಲಿ ಅದನ್ನು ಮಾಡ್ತೀವಿ, ಬಟ್ ನಿಮಗೆ ಗೊತ್ತಿದೆ ಕೋವಿಡ್ ಹೇಗಿತ್ತು ಅಂತ. ಆಫೀಸನ್ನು ನಾನು ಕ್ಲೋಸ್ ಮಾಡಬೇಕಾಗತ್ತೆ. ಒಂದಷ್ಟು ಅದಕ್ಕೋಸ್ಕರ ಇದೆ, ಇನ್ನೂ ಕಾಲಾವಕಾಶ ತುಂಬ ಇದೆ. ಕಲಾವಿದೆ, ಈ ಕಡೆ ಒಬ್ಬ ಕನ್ನಡದ ಹೋರಾಟಗಾರ್ತಿ, ಅದ್ರ ಜೊತೆಗೆ ಸಮಾಜಮುಖಿ ಕೆಲಸಗಳಲ್ಲೂ ನಾನು ತೊಡಗಿಸ್ಕೊಳ್ತಾ ಇರ್ತೀನಿ. ಅದ್ರ ಜೊತೆಗೆ ಇನ್ನೂ ದೊಡ್ಡ ಜವಾಬ್ದಾರಿ ಅಂದರೆ ನನ್ನ ಕುಟುಂಬದ ಜವಾಬ್ದಾರಿ. ಹಾಗಾಗಿ ಕೇಸ್ ಆಗ್ಬೋದು, ಕೋರ್ಟ್ಗಳಾಗ್ಬೋದು, ಇವೆಲ್ಲವನ್ನ ನಾನೇ ಓಡಾಡ್ತಾ ಇರೋದ್ರಿಂದ ನಿರ್ದೇಶನ ಅನ್ನೋದು ಖಂಡಿತ ಮಾಡ್ತೀನಿ, ಬಟ್ ಟೈಮ್ ಬೇಕು.